ವೀಕ್ಷಕರಿಗೆಲ್ಲ Muttinantha Mathu ಸ್ಟುಡಿಯೋಗೆ ಸ್ವಾಗತ. ನಾನು ನಿಮ್ಮ ಸುನೀತಾ ಮಾತಾಡ್ತಾ ಇರೋದು. ಗಿಡಗಳ ಮಧ್ಯದಲ್ಲಿ ಕೂತಿದ್ದೀನಿ ಅಂತ ಅಂದ್ಬಿಟ್ಟು ಅಂದ್ಕೊಂಡಿದ್ದೀರಾ? ನಿಜವಾಗ್ಲೂ ಹೌದು, ನನಗೆ ಹಸಿರು ಅಂದರೆ ತುಂಬ ಇಷ್ಟ, ಗಿಡಗಳಂದರೆ ತುಂಬ ಇಷ್ಟ, ಪರಿಸರ ಅಂದರೆ ತುಂಬ ಆಸಕ್ತಿ ವಹಿಸ್ತೀನಿ. ನನ್ನ ಕೈಲಾದಷ್ಟು ನಾನು ಹಸಿರಿನ ಸೇವೆ ಮಾಡಬೇಕು ಅಂತ ಮನಸ್ಸಲ್ಲಿ ಅಂದ್ಕೊಂಡಿರೋಳು. ಹಾಗಾಗಿ ಅದರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡೋಣ ಅಂತ ಅನ್ನಿಸ್ತು ನಿಮ್ಮ ಜೊತೆಯಲ್ಲಿ, ಹಾಗಾಗಿ ಬಂದೆ. ಏನಂತ ಹೇಳಿದ್ರೆ, ಬಿಸಿಲು ತುಂಬ ಏರ್ತಾ ಇದೆ. ನಾವು ಬೆಂಗಳೂರಲ್ಲಿ ಇದ್ಕೊಂಡು ಕೂಡ ನಮಗೆ ಆ ಬಿಸಿಲಿನ ಧಗೆ ತಡ್ಕೊಳಕ್ಕಾಗ್ತಿಲ್ಲ ಅಂದರೆ, ಬೇರೆ ಪರಿಸರದಲ್ಲಿರ್ತಕ್ಕಂಥ, ಅಂದರೆ ಒಣಭೂಮಿ ಪ್ರದೇಶಗಳಿರ್ತಕ್ಕಂಥ ಜನರ ಜೀವನ ಎಷ್ಟು ಕಷ್ಟ ಇರುತ್ತೆ ಅಂತ ಅಂದ್ಬಿಟ್ಟು ಊಹಿಸಬಲ್ಬೋದು ಊಹಿಸಬಹುದು ನಾವೆಲ್ಲರೂ. ಹಾಗಾಗಿ ಇವತ್ತಿನ ಒಂದು ವಿಷಯ ನಿಮ್ಮ ಹತ್ರ ಏನು ಹಂಚ್ಕೋಬೇಕು ಅಂತ ಆಸೆ ಆಯಿತು ಅಂತಂದರೆ, ಮನೆಯಲ್ಲಿ ನಾವು ಗಿಡಗಳನ್ನು ಬೆಳೆಸ್ತೀವಿ, ನಮ್ಮ ಒಂದು ಖುಷಿಗೋಸ್ಕರ ಬೆಳೆಸ್ತೀವಿ. ಆದರೆ ಅದು ನಮಗೆ ಒಳ್ಳೆ ಆಕ್ಸಿಜನ್ ಕೊಡುತ್ತೆ, ಒಳ್ಳೆಯ ಗಾಳಿನ ನಮಗೆ ಕೊಡತ್ತೆ. ಹೊರಗಡೆ ಪರಿಸರದಲ್ಲಿ ನಾವು ದೊಡ್ಡ ಮರಗಿಡಗಳನ್ನ ನೆಟ್ಟಾಗ ಅಥವಾ ಯಾವುದೇ ಒಂದು ಗಿಡ ಮರಗಳಲ್ಲಿ ನಾವು ನೆರಳನ್ನು ಆಶ್ರಯಿಸಬೇಕಂತ ಬಂದಿರತಕ್ಕಂಥ ಪಕ್ಷಿ ಪ್ರಾಣಿಗಳಾಗಿರ್ಬೋದು ಅಥವಾ ನಾವೇ ಇರ್ಬೋದು, ಜನಗಳು ಬಿಸಿಗೆ ಬೇಸಿಗೆ ಅಂತ ಒಂದು ಕಾಲದಲ್ಲಿ ನೆರಳು ಎಲ್ಲಿದೆ ಅಂತ ನೋಡಿಬಿಟ್ಟು ಹುಡ್ಕೊಂಡು ಹೋಗ್ತೀವಿ. ಗಾಡಿ ನಿಲ್ಸೋದಕ್ಕೋಸ್ಕರನೇ ಹೋಗ್ತೀವಿ. ನೆರಳು ಎಲ್ಲಿರುತ್ತೆ ಅಲ್ಲೇ ಗಾಡಿ ಹೋಗಿ ತೊಗೊಂಡೋಗಿ ನಿಲ್ಲಿಸ್ಬೇಕು ಅಂತ ಆಸೆ ಇರುತ್ತೆ ನಮಗೆ, ನಮ್ಮ ಗಾಡಿಗೆ ಬಿಸಿಲಾಗಬಾರ್ದು ಅಂತ. ಆದರೆ ನಾವು ಗಿಡ ನೆಡೋದ್ರ ಬಗ್ಗೆ ನಾವು ಅಷ್ಟೊಂದು ಕಾಳಜಿ ವಹಿಸೋದೇ ಇಲ್ಲ ಅಲ್ವಾ? ನನ್ನ ಒಂದು ಅಭಿಪ್ರಾಯ ಅದು. ಯಾಕಂತಂದರೆ ಎಲ್ಲರಿದು ಅವರಿದ್ದೇ ಆಗಿರ್ತಕ್ಕಂಥ ಒಂದು ಅಭಿಪ್ರಾಯಗಳಿರತ್ತೆ. ನಾನು ನನ್ನ ಅಭಿಪ್ರಾಯನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ನಮ್ಮ ಒಂದು ನಮ್ಮ ಒಂದು ವಾಹನ ಏನಿರುತ್ತೆ, ಗಾಡಿ ಏನಿರುತ್ತೆ, ಅದನ್ನು ನಾವು ಬಿಸಿಲಿಗೆ ಬಿಸಿಲಾಗ್ಬಿಡತ್ತೆ ಗಾಡಿಗೆ, ಅದಕ್ಕೆ ನೆರಳಲ್ಲಿ ನಿಲ್ಸೋಣ ಅಂತ ನೆರಳನ್ನು ಹುಡ್ಕೊಂಡು ಹೋಗ್ತೀವಿ. ಆದರೆ ಗಿಡ ನೆಡೋವಂಥ ಒಂದು ಏನು ಆಲೋಚನೆ ನಮ್ಮ ಮನಸ್ಥಿತಿಯಲ್ಲಿ ಇಲ್ಲದಾಗ್ಬಿಟ್ಟಿದೆ ಈಗಿನ ಕಾಲದಲ್ಲಿ. ಎಲ್ಲಿ ನೋಡಿದ್ರು ಕಾಂಕ್ರೀಟ್ ರೋಡು, ಎಲ್ಲಿ ನೋಡಿದ್ರು ಮನೆಗಳು, ಅಪಾರ್ಟ್ಮೆಂಟ್ಗಳು. ಹಾಗಾಗಿ ನಾವು ನಮ್ಮ ನಮ್ಮತನವನ್ನು ಮರಿತಾ ಇದ್ದೀವೇನೋ ಅಂತ ಅನ್ಸುತ್ತೆ. ಮುಂಚೆ ಎಲ್ಲೇ ಒಂದು ಗಿಡ ಸಿಕ್ಕರೂ ತೊಗೊಂಡು ಬಂದು ನೆಡೋವಂಥ ಒಂದು ಅಭ್ಯಾಸ ನಮ್ಮಲ್ಲಿತ್ತು. ಇವಾಗ ಅಪಾರ್ಟ್ಮೆಂಟ್ ಲೈಫ್ ಜಾಸ್ತಿ ಆಗಿರೋದ್ರಿಂದ ಅದಿಲ್ಲ. ಏನೂ ಮಾಡೋಕ್ಕಾಗಲ್ಲ, ಜೀವನ ಹೇಗೆ ಬರುತ್ತಾ ಆ ಥರ ಸಾಕ್ತೇವೆ ನಾವು. ಆದರೆ ಮನೆಯಲ್ಲಿ ಕೂಡ ಗಿಡಗಳನ್ನ ಬೆಳೆಸ್ಬೋದು ಅನ್ನೋದನ್ನು ತೋರಿಸ್ಬೇಕು ಅಂತ ನಾನು ಈ ಗಿಡಗಳನ್ನ ಇಟ್ಕೊಂಡು ನಿಮ್ಮ ಮುಂದೆ ಕೂತ್ಕೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಗಿಡಗಳು ಹಾಕಿರ್ತೀರ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಾನು ಏನಕ್ಕೆ ಈ ವಿಷಯ ಹೇಳ್ತಾ ಇದ್ದೀನಿ ಅಂದರೆ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದ್ದೆ. ಏನು ಗಿಡಗಳಿಗೆ ನೀರು ಉಣಿಸ್ತಾ ಇರ್ತಕ್ಕಂಥದ್ದೊಂದು ವಿಡಿಯೋ ಹಾಕಿದ್ದೆ, ಲಿಂಕ್ ಹಾಕ್ತೀನಿ ನಾನು, ಯಾರು ನೋಡಿಲ್ಲ ಅದನ್ನು ನೋಡಿ. ಅದರಲ್ಲಿ ಪಾತಿ ಥರ ಮಾಡಿಬಿಟ್ಟು ಮರಗಿಡಗಳಿಗೆ ನೀರು ಉಣಿಸ್ತಾ ಇರತಕ್ಕಂಥ ಒಂದು ವಿಡಿಯೋನ ಹಾಕಿದ್ದೆ ನಾನು. ಅದು ತುಂಬ ಜನರಿಗೆ ತಲುಪ್ತು, ತುಂಬ ಇಷ್ಟಪಟ್ಟರು.
ಒಳ್ಳೆ ವಿಷಯನ ತೋರಿಸಿದ್ದೀರಾ ಅಂತ ಅಂದ್ಬಿಟ್ಟು ನನಗೆ ಹೇಳಿದ್ರು. ನನ್ನ ಮೂಲ ಉದ್ದೇಶ ಅದೇ ಆಗಿತ್ತು. ಯಾಕಂದರೆ ಅಂಥ ಮರಗಳಿಗೆ, ಗಿಡಗಳಿಗೆ ನಾವು ನೀರು ಉಣಿಸಿದಾಗ ಪಕ್ಷಿಗಳು ಬಂದು ಅದರಲ್ಲಿ ಆಶ್ರಯ ಪಡೆಯತ್ತೆ. ನಾವು ಹೇಗೆ ನೆರಳನ್ನು ಹುಡ್ಕೊಂಡು ಹೋಗ್ತೀವಿ, ಮನೆಗೆ ಬಂದರೆ ಸಾಕು ಎ ಸಿನೇ ಆಗಬೇಕು ಅಥವಾ ಒಳ್ಳೆ ನೆರಳಿರ್ತಕ್ಕಂಥ ಜಾಗನನ್ನೇ ನಾವು ಹುಡ್ಕೊಂಡು ಹೋಗ್ತೀವಿ. ಆದರೆ ಪಕ್ಷಿಗಳಿಗೆ, ಪ್ರಾಣಿಗಳಿಗೆ ಮನೆ ಅಂತಿರೋದಿಲ್ಲಲ್ಲ, ಅದಕ್ಕೆ ಮನೆಯೇ ಯಾವುದು? ಮರಗಿಡಗಳು. ಹಾಗಾಗಿ ಅದರನ್ನ ಅದರ ಒಂದು ನೆರಳನ್ನು ಆಶ್ರಯಿಸ್ಕೊಂಡು ಆ ಜೀವಿಗಳು ಅಲ್ಲಿ ಹೋಗುವಾಗ, ಬಿಸಿಲಿನ ಧಗೆ ಜಾಸ್ತಿ ಇರುವಾಗ, ಮರಗಿಡಗಳು ಕಡಿಮೆ ಇರುವಾಗ ಅವುಗಳು ಎಲ್ಲಿ ಹೋಗ್ತವೆ ಅನ್ನೋದೊಂದು ಮನಸ್ಸಲ್ಲಿ ಪ್ರಶ್ನೆ ಮೂಡತ್ತೆ ಅಲ್ವಾ ವೀಕ್ಷಕರೇ? ಇನ್ನೊಂದು ಏನಂತ ಹೇಳಿದ್ರೆ, ನಾವು ಗಿಡಗಳನ್ನ ನಮ್ಮ ಸುತ್ತಮುತ್ತ ಹೆಚ್ಚು ಬೆಳೆಸಿದಷ್ಟು ಪಕ್ಷಿ ಪ್ರಿಯರಿಗೆ ಒಂದು ಒಳ್ಳೆಯ ಒಂದು ಖುಷಿ ಕೊಡುವಂಥ ವಿಚಾರ ಅದಾಗತ್ತೆ. ನಾವು ಮನೆಯಲ್ಲಿ ಪಂಜರದಲ್ಲಿ ಸಾಕೋದ್ಕಿಂತ ಗಿಡ ಮರಗಳನ್ನು ಬೆಳೆಸಿ ಅದರಲ್ಲಿ ಪಕ್ಷಿಗಳು ಬಂದು ಕೂತು ನಮಗೆ ಅದರ ಒಂದು ಸೌಂದರ್ಯವನ್ನು ಸವಿಯೋದು ಇದೆಯಲ್ಲ, ಅದು ಬೇರೆ ಥರನೇ ಖುಷಿ ಕೊಡುವಂಥ ಒಂದು ಸಂಗತಿ. ಹಾಗಾಗಿ ಆದಷ್ಟು ಗಿಡ ನೆಡಲಿಕ್ಕೆ ನಾವು ಪ್ರಯತ್ನ ಮಾಡೋಣ. ತುಂಬ ಜನ ಅಭಿಯಾನಗಳನ್ನ ಹಮ್ಮಿಕೊಂಡಿರ್ತಾರೆ, ಸಸ್ಯ ನೆಡೋದು ಮತ್ತು ಅದನ್ನು ಪೋಷಣೆ ಮಾಡ್ತಕ್ಕಂಥದ್ದು. ನಮಗೆ ದೊಡ್ಡ ಉದಾಹರಣೆ ಅಂತಂದರೆ ಸಾಲು ಮರದ ತಿಮ್ಮಕ್ಕ, ನೀವೆಲ್ಲರೂ ಕೇಳಿದ್ದೀರಾ. ಆ ಒಂದು ಮಹಿಳೆ ಅಂಥ ಒಂದು ಅವರ ಏಜಲ್ಲಿ ಅವರು ಅದನ್ನು ನಮಗೆ ತೋರಿಸ್ಕೊಟ್ಟು ಹೋಗಿದ್ದಾರೆ, ಗಿಡ ನೆಡಿ ಅನ್ನೋದನ್ನು. ಪರಿಸರನ ನಾವು ಬೆಳೆಸಬೇಕು ಅನ್ನೋದು ಒಂದು ದೊಡ್ಡ ಉದಾಹರಣೆ ನಮ್ಮ ಸಾಲು ಮರದ ತಿಮ್ಮಕ್ಕ ನಮಗೆಲ್ಲರಿಗೂ ಗೊತ್ತೇ ಇದೆ. ನಾವು ಅದನ್ನು ಬೆಳೆಸೋದಕ್ಕೆ ಬೆಳೆಸೋದಕ್ಕೆ ನಾವು ಅಷ್ಟು ದೊಡ್ಡ ದೊಡ್ಡ ಮರಗಳನ್ನು ಬೆಳೆಸಲಿಕ್ಕೆ ಎಷ್ಟು ವರ್ಷಗಳು ಬೇಕಾಗುತ್ತೋ ಗೊತ್ತಿಲ್ಲ. ಆದರೆ ಸಾಲು ಮರದ ತಿಮ್ಮಕ್ಕ ಅವರು ಏನು ನಮಗೆ ದಾರಿದೀಪ ಮಾಡಿ ಕೊಟ್ಟಿದ್ದಾರೆ, ಅದು ನಿಜವಾಗ್ಲೂ ಅದರಲ್ಲಿ ನಾವು ನಡಿಬೇಕು ಅಂತ ನನ್ನ ಒಂದು ಉದ್ದೇಶ. ಆ ಮರಗಳನ್ನ ಪೋಷಿಸೋಣ. ಅವ್ರು ಹಾಕಿರೋ ಮರಗಳನ್ನ ಪೋಷಿಸಿದ್ರು ಸಾಕು, ನಾವು ಎಷ್ಟು ಮರಗಳಿಗೆ ಜೀವ ತುಂಬ್ದಂಗಾಗತ್ತಲ್ವ ಪರಿಸರದಲ್ಲಿ. ಹಾಗಾಗಿ ನಾವು ಏನಕ್ಕೆ ಮಾತು ಯೋಚನೆ ಮಾಡಬೇಕು ಅಂತಂದರೆ, ಇವತ್ತು ನಾವು ನಮ್ಮ ಮಕ್ಕಳಿಗೆ ನಾವು ಏನು ಹೇಳ್ಕೊಡ್ತಾ ಇದ್ದೀವಿ ಅನ್ನೋದು ಕೂಡ ಮುಖ್ಯ ಆಗತ್ತೆ. ಯಾವ ಯಾವ ರೀತಿ ಪರಿಸರನ ಪ್ರೀತಿಸಬೇಕು, ನಾ ಯಾವ ರೀತಿ ನಾವು ಗಿಡಗಳನ್ನ ನೆಟ್ಟರೆ ಒಳ್ಳೆಯದು, ಯಾವ ಗಿಡಗಳನ್ನು ನೆಟ್ಟರೆ ಆರೋಗ್ಯಕ್ಕೂ ಒಳ್ಳೆಯದು, ಪರಿಸರಕ್ಕೂ ಪ್ರಿಯವಾಗಿರತ್ತೆ ಅನ್ನೋದನ್ನು ನಾವು ತೋರಿಸ್ಕೊಡ್ಬೇಕು. ಮಕ್ಕಳಿಗೆ ಇದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು, ಗಿಡ ಮರಗಳ ಬಗ್ಗೆ ಅನ್ನೋದು ನನ್ನ ಒಂದು ಮೂಲ ಉದ್ದೇಶ. ಇನ್ನೊಂದು ಏನು ಹೇಳಿದ್ರೆ, ನಾವು ಹೆಚ್ಚೆಚ್ಚು ಗಿಡ ಮರಗಳನ್ನ ನಾವು ಬೆಳೆಸಿದಾಗ ನಮ್ಮ ಸುತ್ತಮುತ್ತಲಿನ ಪರಿಸರ ಶುದ್ಧ ಆಗತ್ತೆ. ನಾವು ಡೆಲ್ಲಿಲೆಲ್ಲ ನೋಡಿರ್ಬೋದು, ಈ ಟೈಮ್ನಲ್ಲಿ ಪೊಲ್ಯೂಷನ್ ಜಾಸ್ತಿಯಾಗಿ ನೀರೆಲ್ಲ ಪ್ರೋಕ್ಷಣೆ ಮಾಡ್ತಾರೆ ಗಿಡಗಳಿಗೆ, ಅದನ್ನು ನೋಡಿದ್ದೀವಿ. ಆ ಪರಿಸ್ಥಿತಿ ನಿಜವಾಗ್ಲೂ ಬೆಂಗಳೂರಿಗೆ ಬರೋದು ಬೇಡ ಅಂತ ನನ್ನ ಒಂದು ಆಸೆ. ಯಾಕಂದರೆ ಎಷ್ಟೋ ಮರಗಳನ್ನು ರೋಡ್ ಮಾಡೋಕ್ಕಿರ್ಬೋದು, ಬಿಲ್ಡಿಂಗ್ಗಳು ಕಟ್ಟೋಕ್ಕಿರ್ಬೇಕು, ಈ ಪ್ರತಿ ಒಂದು ಕಾರಣಾಂತರಗಳಿಂದ ನಾವು ಆ ಮರಗಳನ್ನ ಕಳ್ಕೊಂಡ್ವಿ. ದೊಡ್ಡ ದೊಡ್ಡ ಮರಗಳು, ಎಷ್ಟು ವರ್ಷಾನುಗಟ್ಲೆಯಿಂದ ಇರ್ತಕ್ಕಂಥ ಮರಗಳನ್ನ ನಾವು ಕಳ್ಕೊಳ್ಬೇಕಾಯ್ತು. ಆದರೆ ಆ ಅಷ್ಟು ಕಳ್ಕೊಂಡಿರೋ ಮರಗಳಲ್ಲಿ ಒಂದು ಹತ್ತು ಪರ್ಸೆಂಟ್ ಆದರೂ ದೊಡ್ಡ ದೊಡ್ಡ ಮರಗಳನ್ನ ನಾವು ನೆಟ್ಟು ಪರಿಸರ ಪ್ರೇಮಿಗಳಾಗೋಣ. ನಾವು ಮರಗಳನ್ನು ನೆಡೋಣ, ಗಿಡ ಮರಗಳನ್ನು ನೆಟ್ಟು ಬೆಳೆಸೋದಕ್ಕೆ ಪ್ರಯತ್ನ ಮಾಡೋಣ. ನಾವು ಇವತ್ತು ಹಾಕಿ ನೆಟ್ಟಿರೋ ಗಿಡ ನಾಳೆ ಬೇರೆಯವ್ರಿಗೆ ನೆರಳು ಕೊಡತ್ತೆ ಅಂತಂದರೆ ಅದರಷ್ಟು ಖುಷಿ ವಿಚಾರ ಇನ್ನೇನಿದೆ ವೀಕ್ಷಕರೇ. ಹಾಗಾಗಿ ನಿಮ್ಮ ಸುತ್ತಮುತ್ತಲೂ ಆದಷ್ಟು ಗಿಡಗಳನ್ನ ನೆಡಲಿಕ್ಕೆ ಪ್ರಯತ್ನ ಮಾಡಿ. ನಿಮಗೆ ಗಿಡ ಅಂದರೆ ಸಸ್ಯ ಪ್ರೇಮಿಗಳಾದರೆ ನಿಮಗೆ ತುಂಬ ಸಸ್ಯಗಳು ಸಿಗತ್ತೆ ನೋಡೋದಕ್ಕೆ, ಬೆಳೆಸಲಿಕ್ಕೆ. ಒಬ್ಬರು ಒಂದು ಸಸಿ ನೆಟ್ಟರು ಕೂಡ ಅದು ತುಂಬ ಚೆನ್ನಾಗಿ ನಮಗೆ ಪರಿಸರಕ್ಕೆ ಉತ್ತಮವಾದ ಒಂದು ಆರೋಗ್ಯಪೂರ್ಣ ಒಂದು ಪರಿಸರನ ಸೃಷ್ಟಿ ಮಾಡ್ದಂಗೆ ಆಗತ್ತೆ. ಒಬ್ಬ ಉತ್ತಮ ಪ್ರಜೆಯಾಗಿ ನಾವು ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಕೆಲಸ ಕಾರ್ಯಗಳು ತುಂಬ ಬೇಕಾಗಿದೆ. ಇನ್ನು ಮುಂದೆ ಆದರೂ ನಾವು ಮಾಡಿಲ್ಲ ಅಂತ ನಾನು ಹೇಳಲ್ಲ, ತುಂಬ ಜನ ತುಂಬ ಕಾರ್ಯಗಳನ್ನ ಮಾಡಿರ್ತೀರ, ಅದಕ್ಕೆ ನಿಜವಾಗ್ಲೂ ನಾವು ಧನ್ಯವಾದಗಳನ್ನೇ ಹೇಳಬೇಕು. ಯಾಕಂದರೆ ನೀವು ನೀವು ಹಾಕಿರೋ ಇವತ್ತೊಂದು ಸಸಿ ನೆಟ್ಟಿರೋದ್ರಿಂದ ನಾಳೆ ಎಷ್ಟೋ ಪ್ರಾಣಿ ಪಕ್ಷಿಗಳಿಗೆ ಅದು ವಾಸಸ್ಥಳವಾಗಿರ್ಬೋದು, ಅಥವಾ ನಮ್ಮಂಥ ಜನರಿಗೆ, ಅಥವಾ ನೋಡಿ ನಾವು ಓಲ್ಡ್ ಏಜಲ್ಲಿ ಓಲ್ಡ್ ಏಜ್ ಹೋಮು ಅದು ಇದು ಅಂತ ಕಟ್ತೀವಿ, ಆ ಪರಿಸರದ ಮಧ್ಯೆ ಕೂತ್ಕೊಂಡು ಮಾತಾಡಲಿಕ್ಕೆ ಅಂತ ಅಂದ್ಬಿಟ್ಟು ಒಂದು ಕಟ್ಟೆ ಕಟ್ಟಿ ಆ ಒಂದು ಗಿಡ ಮರಗಳ ಮಧ್ಯದಲ್ಲಿ ಒಂದು ಏಜ್ ಆದ ನಂತರ ಕೂತ್ಕೊಂಡು ನಾವು ನಮ್ಮ ಜೀವನನ ಮೆಲುಕು ಹಾಕಿದಾಗ ನಾವು ಏನು ಮಾಡಿದ್ದೀವಿ, ಏನು ಕೊಟ್ಟಿದ್ದೀವಿ ಸಮಾಜಕ್ಕೆ ಅನ್ನೋದೊಂದು ಪ್ರಶ್ನೆ ಉದ್ಭವ ಆಗತ್ತೆ ಅಲ್ವಾ ವೀಕ್ಷಕರೇ. ಹಾಗಾಗಿ ನನ್ನ ಒಂದು ಅಭಿಪ್ರಾಯ ಏನಂತ ಹೇಳಿದ್ರೆ, ಯಾರಾದರೂ ತೊಂದರೆ ಇಲ್ಲ, ಒಂದು ಗಿಡ ನೆಡಿ, ಅದನ್ನು ಪೋಷಣೆ ಮಾಡಿ, ಹಾಗೆ ನೆಟ್ಟು ಬಿಡೋದಲ್ಲ, ಅದಕ್ಕೂ ನೀರು ಉಣಿಸ್ಬೇಕು. ನೀರಿನ ಅಭಾವ ಎಷ್ಟು ಇದೆ ಅನ್ನೋದು ಈ ಸಲ ಬೆಂಗಳೂರಲ್ಲಿ ಗೊತ್ತಾಗಿದೆ. ಕಾವೇರಿಯಲ್ಲಂತೂ ನೀರೇ ಇಲ್ಲ, ಕೆ ಆರ್ ಎಸ್ ಡ್ಯಾಮ್ ಅಂತೂ ಪೂರ್ತಿ ಒಣಗಿ ಬತ್ತಿ ಹೋಗ್ತಾ ಇದೆ ಅಂತ ಒಂದು ಸಿಚುಯೇಷನ್ನ ನಾವು ಕಣ್ಣಲ್ಲಿ ನೋಡ್ತಾ ಇದ್ದೀವಿ. ನೀರು ಸಿಗ್ತಾ ಇಲ್ಲ, ನೀರಿಗೆ ಎಷ್ಟು ಕಷ್ಟ, ಹಾಹಾಕಾರ ನಡೀತಾ ಇದೆ ಬ್ಯಾಂಗ್ಳೂರಲ್ಲೇ, ನಮಗೆಲ್ಲರಿಗೂ ಗೊತ್ತಿದೆ. ನಾವು ಪರಿಸರನ ಎಷ್ಟು ಪೋಷಿಸ್ತೀವೋ, ಎಷ್ಟು ನಾವು ರಕ್ಷಣೆ ಮಾಡಿ ಸಂರಕ್ಷಣೆ ಮಾಡಿ ಇಡ್ತೀವೋ, ಮುಂದಿನ ಜನ್ರೇಷನ್ಗೆ ಅಥವಾ ನಮಗೆ ಅದು ತುಂಬ ಅನುಕೂಲವಾಗಿರುತ್ತೆ. ಅದ್ರ ಬಗ್ಗೆ ಪ್ರತಿಯೊಬ್ಬರು ಚಿಂತೆ ಚಿಂತನೆಯನ್ನು ನಡೆಸೋಣ, ನೀರನ್ನು ಉಳಿಸೋಣ, ಗಿಡಗಳನ್ನು ಬೆಳೆಸೋಣ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ದಯವಿಟ್ಟು ತಿಳಿಸಿ. ಯಾಕಂದರೆ ನನ್ನ ಅಭಿಪ್ರಾಯನ ನಿಮ್ಮ ನಿಮ್ಮಲ್ಲಿ ಹಂಚ್ಕೊಳ್ತೀನಿ ಕಮೆಂಟ್ ಬಾಕ್ಸಲ್ಲಿ. ದಯವಿಟ್ಟು ನಿಮ್ಮ ಕಮೆಂಟ್ಸ್ನ ನನಗೆ ಕೊಡಿ. ಯಾಕಂದರೆ ಮುಂದೊಂದು ದಿನ ಒಂದು ಸಂದರ್ಶನ ಮಾಡಬೇಕು ಅಂತಿದ್ದೀನಿ ಒಬ್ರದ್ದು, ಅದರಲ್ಲಿ ನೀರನ್ನು ಹೇಗೆ ನಾವು ಉಳಿಸ್ಬೋದು, ಅಂದರೆ ಯಾವ ರೀತಿ ಸಂರಕ್ಷಣೆ ಮಾಡ್ಬೋದು ಪರಿಸರನ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಬೇಕು ಅಂತಿದ್ದೀವಿ. ಅದಕ್ಕಾಗಿ ನಿಮ್ಮ ಅಭಿಪ್ರಾಯ ಕೂಡ ನಮಗೆ ತುಂಬ ಅತ್ಯಮೂಲ್ಯವಾದ ಏನು ಸಜೆಷನ್ ಆಗತ್ತೆ ನನಗೆ. ನಿಮಗೆ ಏನಾದರೂ ತಿಳಿದಿದ್ದರೆ ನೀರು ಅಥವಾ ನೀರು ನೀರನ್ನು ಹೇಗೆ ಉಳಿಸ್ಬೋದು ಅಥವಾ ನಾವು ಗಿಡ ಸಸ್ಯ ಮರಗಳನ್ನ ಹೇಗೆ ಬೆಳೆಸಿ ಪೋಷಿಸ್ಬೋದು ಅನ್ನೋದನ್ನು ನಿಮ್ಮ ಒಂದು ಏನಾದರೂ ಒಂದು ಕಮೆಂಟ್ ಇದೆ, ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನನಗೆ ತಿಳಿಸ್ಕೊಡಿ. ಅದರ ಬಗ್ಗೆ ಕೂಡ ಚರ್ಚೆ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳು ನನಗೆ ತುಂಬ ಮುಖ್ಯ ಆಗತ್ತೆ ವೀಕ್ಷಕರೇ. ನಾವು ಗಿಡ ನೆಡೋಣ, ನೀರು ಉಳ್ಸೋಣ ಅಂತ ಹೇಳಿದ್ರೆ ಅದು ಆಗೋಗೋಂಥ ಕೆಲಸ ಅಲ್ಲ. ಅದಕ್ಕೆ ದೊಡ್ಡ ಒಂದು ಆ, ದೊಡ್ಡ ಒಂದು ಸಂದರ್ಶನ ಆಗಬೇಕು. ಒಳ್ಳೆ ಪರಿಸರ ಪ್ರೇಮಿಗಳನ್ನ ಭೇಟಿಯಾಗಿ ಅವ್ರ ಹತ್ರ ನಾವು ತಿಳ್ಕೊಳ್ಳೋಣ, ಏನು ಮಾಡಿದ್ರೆ ನಮಗೆ ಮುಂದೆ ನಾವು ನೀರನ್ನು ಉಳಿಸ್ಬೋದು ಅಥವಾ ಗಿಡ ಮರಗಳನ್ನ ಬೆಳೆಸೋದು ಹೇಗೆ, ಅದನ್ನು ಪೋಷಿಸೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಖಂಡಿತವಾಗಿ ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ವೀಕ್ಷಕರೇ. ಹೋಪ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತಂದ್ಬಿಟ್ಟು ನಾನು ಅಂದ್ಕೊಳ್ತೀನಿ. ನಿಮ್ಮ ಅಭಿಪ್ರಾಯನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಗಿಡ ನೆಡೋಣ, ನೀರನ್ನು ಉಳಿಸೋಣ, ಪರಿಸರನ ಪ್ರೀತಿಸೋಣ. ಯಾಕಂದರೆ ಯಾವಾಗ ನಾವು ಪರಿಸರನ ಪ್ರೀತಿಸ್ತೀವಿ ಅದು ನಮ್ಮನ್ನು ಪ್ರೀತಿಸುತ್ತೆ. ನಾವು ಗಿಡ ಮರಗಳನ್ನು ನೆಡೋದ್ರಿಂದನೇ ನಮ್ಗೆ ಅದರಿಂದನೇ ಆಕ್ಸಿಜನ್ ಸಿಗ್ತಿರೋದು, ಅದರಿಂದನೇ ನಾವು ಉಸಿರಾಡ್ತಾ ಇದ್ದೀವಿ. ಹಾಗಾಗಿ ಹಸಿರೇ ಉಸಿರು ವೀಕ್ಷಕರೇ. ಧನ್ಯವಾದಗಳು.